ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ನಂತರ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಆಯಾ ಮಾಸದ ಹುಣ್ಣಿಮೆ ಎಂದು ಇರುವ ನಕ್ಷತ್ರದ ಆಧಾರದ ಮೇಲೆಯೇ ಮಾಸದ ಹೆಸರನ್ನು ನಿರ್ಣಯಿಸಲಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಹುಣ್ಣಿಮೆಯ ದಿನ ಮೃಗಶಿರ ನಕ್ಷತ್ರ ಬರುತ್ತದೆ. ಆದ್ದರಿಂದ ಈ ಮಾಸಕ್ಕೆ ಮಾರ್ಗಶಿರ ಮಾಸ ಎಂಬ ಹೆಸರು ಬಂದಿದೆ. ಈ ವರ್ಷ ಮಾರ್ಗಶಿರ ಮಾಸ ಡಿಸೆಂಬರ್ 2ರಿಂದ ಪ್ರಾರಂಭವಾಗಿ ಡಿಸೆಂಬರ್ 30ಕ್ಕೆ ಕೊನೆಗೊಳ್ಳುತ್ತದೆ. ಮಾರ್ಗಶಿರ ಮಾಸಕ್ಕೆ ಅಗ್ರಹಾಯಣ ಎಂದು ಸಹ ಕರೆಯಲಾಗುತ್ತದೆ. ಅಗ್ರ ಎಂದರೆ ಮೊದಲನೆಯದು, ಆಯಣ ಎಂದರೆ ಮಾಸ ಎಂದರ್ಥ. ಹಿಂದೆ ಮಾರ್ಗಶಿರ ಮಾಸದಿಂದಲೇ ಎಲ್ಲ ಮಾಸಗಳು ಆರಂಭಗೊಳ್ಳುತ್ತಿದ್ದವಂತೆ. ನಂತರ ಈ ಲೆಕ್ಕಾಚಾರ ಚೈತ್ರ ಮಾಸದಿಂದ ಬದಲಾವಣೆಯಾಯಿತಂತೆ. ಮಾರ್ಗಶಿರ ಮಾಸ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಮಾರ್ಗಶಿರ ಮಾಸದ ಮಹತ್ವವೇನು, ಈ ಮಾಸದಲ್ಲಿ ಯಾವ ದೇವರನ್ನು ಪೂಜಿಸಬೇಕು, ಮಾರ್ಗಶಿರ ಮಾಸದಲ್ಲಿ ಬರುವ ವಿಶೇಷ ದಿನಗಳಾವುವು, ಈ ಮಾಸದಲ್ಲಿ ನಾವು ಮಾಡಬಹುದಾದಂತಹ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ಮಾರ್ಗಶಿರ ಮಾಸದ ಮಹತ್ವ. ಭಗವದ್ಗೀತೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಾಸಾನಾಂ ಮಾರ್ಗಶೀರ್ಷಃ ಅಹಂ ಋತೂನಾಂ ಕುಸುಮ ಆಕರ ಎಂದು ಹೇಳಿದ್ದಾರೆ. ಅಂದರೆ ಎಲ್ಲ ಮಾಸಗಳಲ್ಲೂ ಮಾರ್ಗಶಿರ ಮಾಸವೇ ನಾನು, ಎಲ್ಲ ಋತುಗಳಲ್ಲಿಯೂ ವಸಂತ ಋತು ನಾನು ಎಂದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮರೇ ತಿಳಿಸಿದ್ದಾರೆ. ಇದು ಮಾರ್ಗಶಿರ ಮಾಸದ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಗೀತೋಪದೇಶ ಮಾಡಿದ್ದೂ ಸಹ ಮಾರ್ಗಶಿರ ಮಾಸದಲ್ಲಿಯೇ. ಇದೇ ಕಾರಣಕ್ಕೆ ಮಾರ್ಗಶಿರ ಮಾಸವನ್ನು ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗುತ್ತದೆ. ಸಾಕ್ಷಾತ್ ಪರಮಾತ್ಮರೇ ಈ ಮಾಸದಲ್ಲಿರುವಾಗ ಈ ಅವಧಿಯಲ್ಲಿ ಯಾವುದೇ ವ್ರತಾನುಷ್ಠಾನ ಮಾಡಿದರೂ, ಪೂಜೆಯನ್ನು ನೆರವೇರಿಸಿದರೂ, ಇಷ್ಟಾರ್ಥಗಳನ್ನು ನೆನೆದು ಭಗವಂತನನ್ನು ಧ್ಯಾನಿಸಿದರೂ ಅದು ನೇರವಾಗಿ ಭಗವಂತನಿಗೆ ಸಮರ್ಪಿತಗೊಳ್ಳುತ್ತದೆ. ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶಿಸುತ್ತಾನೆ. ಈ ಸಂದರ್ಭವನ್ನು ಧನುರ್ ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಧನುರ್ ಸಂಕ್ರಮಣದಿಂದಲೇ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಧನುರ್ಮಾಸ ದೇವತಾರಾಧನೆಗೆ ಶ್ರೇಷ್ಠವಾದಂತಹ ಸಮಯ. ಧನುರ್ಮಾಸದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿಯೂ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಪೂಜೆ ನೆರವೇರುತ್ತದೆ. ಋತುಗಳನ್ನು ತೆಗೆದುಕೊಂಡರೆ ಮಾರ್ಗಶಿರ ಮಾಸದ ಆರಂಭದೊಂದಿಗೆ ಹೇಮಂತ ಋತು ಪ್ರಾರಂಭವಾಗುತ್ತದೆ. ಹೇಮಂತ ಋತು ಚಳಿಗಾಲದ ಪರ್ವಕಾಲ.
ಮಾರ್ಗಶಿರ ಮಾಸದ ವಿಶೇಷ ದಿನಗಳು. ಚಂಪಾಷಷ್ಠಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 6ನೆಯ ದಿನದಂದೇ ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನು ಆಚರಿಸಲಾಗುತ್ತದೆ. ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ನಾಗದೋಷಗಳೆಲ್ಲ ಪರಿಹಾರವಾಗುತ್ತವೆ. ಅಷ್ಟು ಮಾತ್ರವಲ್ಲದೆ ಸಂತಾನಾಪೇಕ್ಷೆ ಉಳ್ಳವರಿಗೆ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ವಿವಾಹ ವಿಳಂಬವಾಗುತ್ತಲಿದ್ದರೆ ಚಂಪಾಷಷ್ಠಿಯಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದ ಕುಜದೋಷ ಪರಿಹಾರವಾಗಿ ಶೀಘ್ರ ಕಂಕಣ ಭಾಗ್ಯ ಕೂಡಿಬರುತ್ತದೆ. ಗೀತಾ ಜಯಂತಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಗೀತಾ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅಂದರೆ ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಗೀತೋಪದೇಶ ಮಾಡಿದ ದಿನವಿದು. ಗೀತಾ ಜಯಂತಿಗೆ ಮೋಕ್ಷದ ಏಕಾದಶಿ ಎಂದು ಸಹ ಕರೆಯಲಾಗುತ್ತದೆ. ಮೋಕ್ಷದ ಎಂದರೆ ಮೋಕ್ಷವನ್ನು ನೀಡುವ ಎಂದರ್ಥ. ಮೋಕ್ಷದ ಏಕಾದಶಿಯನ್ನು ಆಚರಿಸುವುದರಿಂದ ನಮ್ಮ ಮೃತ ಪೂರ್ವಜರೆಲ್ಲ ವಿಮೋಚನೆಯನ್ನು ಪಡೆದುಕೊಳ್ಳುತ್ತಾರೆ. ಭಗವದ್ಗೀತೆಯನ್ನು ಯಾರಿಗಾದರೂ ಉಡುಗೊರೆಯಾಗಿ ನೀಡಲು ಮೋಕ್ಷದ ಏಕಾದಶಿ ಅತ್ಯುತ್ತಮವಾದ ದಿನವಾಗಿದೆ. ಏಕೆಂದರೆ ಭಗವದ್ಗೀತೆಗೆ ಜೀವ ತುಂಬಿದ ದಿನ ಇದೇ ಮೋಕ್ಷದ ಏಕಾದಶಿ. ಈ ದಿನ ಭಗವದ್ಗೀತೆಯನ್ನು ನೀಡುವವರ ಹಾಗೂ ಸ್ವೀಕರಿಸುವವರ ಇಬ್ಬರ ಮೇಲೂ ಸಹ ಶ್ರೀಕೃಷ್ಣ ಪರಮಾತ್ಮರು ಆಶೀರ್ವಾದವನ್ನು ಕರುಣಿಸುತ್ತಾರೆ. dattatreya jayanthi. ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನ ದತ್ತಾತ್ರೇಯ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅಂದರೆ ಇದು ಗುರುಗಳಿಗೆ ಗುರುಗಳಾದಂತಹ ಗುರು ದತ್ತಾತ್ರೇಯರ ಜನ್ಮದಿನ. ಭಗವಾನ್ ದತ್ತಾತ್ರೇಯರು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ಒಟ್ಟು ಅವತಾರ ರೂಪ. ಹಾಗಾಗಿಯೇ ದತ್ತಾತ್ರೇಯ ಜಯಂತಿ ಎಂದು ಗುರು ದತ್ತಾತ್ರೇಯರನ್ನು ಪೂಜಿಸುವುದರಿಂದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ಆಶೀರ್ವಾದ ದೊರೆಯುತ್ತದೆ. ಪರಿಣಾಮ ಆರ್ಥಿಕ, ಆರೋಗ್ಯ ಸೇರಿ ಅನೇಕ ಪ್ರಯೋಜನಗಳಾಗುತ್ತವೆ. ಹನುಮದ್ವ್ರತ. ಮಾರ್ಗಶಿರ ಮಾಸದಲ್ಲಿ ಶುದ್ಧ ತ್ರಯೋದಶಿ ಎಂದು ಹನುಮಂತ ದೇವರ ಭಕ್ತಾದಿಗಳು ಹನುಮದ್ವ್ರತವನ್ನು ಆಚರಿಸುತ್ತಾರೆ. ಈ ವ್ರತವನ್ನು ಆಚರಿಸುವುದರಿಂದ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿ ದೊರೆಯುತ್ತದೆ. ಗುರು ವೇದವ್ಯಾಸರು ದ್ವಾಪರಾಯುಗದಲ್ಲಿ ಈ ವ್ರತದ ಬಗ್ಗೆ ಧರ್ಮರಾಯನಿಗೆ ತಿಳಿಸಿಕೊಟ್ಟಾಗ ದ್ರೌಪದಿ ಈ ವ್ರತವನ್ನು ಆಚರಿಸಿದಳು ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಸಫಲ ಏಕಾದಶಿ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಸಫಲ ಏಕಾದಶಿ ಎಂದು ಕರೆಯಲಾಗುತ್ತದೆ. ಸಫಲ ಏಕಾದಶಿ ಎಂದು ಉಪವಾಸವನ್ನು ಮಾಡುವುದರಿಂದ ಅಪೂರ್ಣ ಕಾರ್ಯಗಳೆಲ್ಲ ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತವೆ. ಕಾಲಭೈರವಾಷ್ಟಮಿ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯನ್ನು ಕಾಲಭೈರವಾಷ್ಟಮಿ ಎಂದು ಕರೆಯಲಾಗುತ್ತದೆ. ಇದು ಭಗವಾನ್ ಶಿವಪರಮಾತ್ಮರ ಮತ್ತೊಂದು ರೂಪವಾದ ಭೈರವರ ಜನ್ಮದಿನ. ಭೈರವ ಎಂದರೆ ಭಯವನ್ನು ಕಳೆಯುವವರು ಎಂದರ್ಥ.
ಈ ದಿನ ಕಾಲಭೈರವರನ್ನು ಪೂಜಿಸಿದರೆ ಮರಣ ಭಯ ದೂರವಾಗುತ್ತದೆ. ಅಲ್ಲದೆ ಜೀವನದಲ್ಲಿ ಎದುರಾಗುವ ಯಾವುದೇ ರೀತಿಯ ತೊಂದರೆಗಳು ನಿವಾರಣೆಯಾಗುತ್ತವೆ. ಕಾತ್ಯಾಯಿನಿ ವ್ರತ. ಭಾಗವತ ದಶಮಸ್ಕಂದದಲ್ಲಿ ವೃಂದಾವನದ ಗೋಪಿಕೆಯರು ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಪತಿಯಾಗಿ ಪಡೆಯುವ ಉದ್ದೇಶದಿಂದ ಮಾರ್ಗಶಿರ ಮಾಸದಲ್ಲಿ ಯಮುನಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಿದ ಬಗ್ಗೆ ವಿವರಣೆ ಇದೆ. ತ್ರಿಪುರ ರಹಸ್ಯ ಗ್ರಂಥದಲ್ಲಿ ಉತ್ತಮ ಪತಿಯನ್ನು ಪಡೆದುಕೊಳ್ಳಲು ಹಾಗೂ ವೈವಾಹಿಕ ಜೀವನ ಸುಖಮಯವಾಗಿರಲು ಮಾರ್ಗಶಿರ ಮಾಸದಲ್ಲಿ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಬೇಕೆಂದು ವರ್ಣಿಸಲಾಗಿದೆ. ಮಾರ್ಗಶಿರ ಮಾಸದಲ್ಲಿ ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳು. ಪವಿತ್ರ ನದಿ ಸ್ನಾನ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಒಂದು ವರ್ಷವನ್ನು ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಉತ್ತರಾಯಣ ಪುಣ್ಯಕಾಲ ಹಾಗೂ ದಕ್ಷಿಣಾಯಣ ಪುಣ್ಯಕಾಲ. ಮತ್ತು ನಮ್ಮ ಒಂದು ವರ್ಷ ದೇವಾನುದೇವತೆಗಳಿಗೆ ಒಂದು ದಿನವಾಗಿರುತ್ತದೆ. ಮಾರ್ಗಶಿರ ಮಾಸ ದಕ್ಷಿಣಾಯಣ ಪುಣ್ಯಕಾಲದಲ್ಲಿ ಬರುತ್ತದೆ. ಉತ್ತರಾಯಣ ಪುಣ್ಯಕಾಲ ದೇವಾನುದೇವತೆಗಳಿಗೆ ಬೆಳಿಗ್ಗೆಯಾದರೆ ದಕ್ಷಿಣಾಯಣ ಪುಣ್ಯಕಾಲ ರಾತ್ರಿಯಾಗಿರುತ್ತದೆ. ಈ ಮಾರ್ಗಶಿರ ಮಾಸ ದೇವಾನುದೇವತೆಗಳಿಗೆ ರಾತ್ರಿ ಮುಗಿಯುತ್ತಿರುವ ಸಮಯದಲ್ಲಿ ಬರುತ್ತದೆ. ಅಂದರೆ ದೇವಾನುದೇವತೆಗಳಿಗೆ ಮಾರ್ಗಶಿರ ಮಾಸ ಬ್ರಾಹ್ಮಿ ಮುಹೂರ್ತವಾಗಿರುತ್ತದೆ. ಹಾಗಾಗಿ ಈ ಮಾಸದಲ್ಲಿ ಚಳಿ ಇದ್ದರೂ ಸಹ ಮುಂಜಾನೆ ಬೇಗನೆ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಿ ದೇವರ ಪೂಜೆಯಲ್ಲಿ ತೊಡಗಿಕೊಂಡರೆ ನಮ್ಮ ಇಷ್ಟಾರ್ಥಗಳು ಫಲಿಸುತ್ತವೆ. ಆದರೆ ನದಿ ಸ್ನಾನ ಮಾಡಲು ಸಾಧ್ಯವಿಲ್ಲದಿರುವಾಗ ಸ್ನಾನದ ನೀರಿಗೆ ಗಂಗಾಜಲವನ್ನು ಬೆರೆಸಿ ಮನೆಯಲ್ಲಿಯೇ ತೀರ್ಥ ಸ್ನಾನವನ್ನು ಮಾಡಬಹುದು. ಮಾರ್ಗಶಿರ ಮಾಸದಲ್ಲಿ ತೀರ್ಥ ಸ್ನಾನವನ್ನು ಮಾಡುವುದರಿಂದ ಸದ್ಗುಣ ಪ್ರಾಪ್ತಿಯಾಗುತ್ತದೆ ಹಾಗೂ ಎಲ್ಲ ರೀತಿಯ ರೋಗ, ದುಃಖ ಹಾಗೂ ದೋಷಗಳು ದೂರವಾಗುತ್ತವೆ. ಶ್ರೀಕೃಷ್ಣರ ಪೂಜೆ ಹಾಗೂ ಮಹಾವಿಷ್ಣು ಪೂಜೆ. ಕಾರ್ತಿಕ ಮಾಸದಲ್ಲಿ ಶಿವಪರಮಾತ್ಮರನ್ನು ಪೂಜಿಸುವಂತೆ ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಮಹಾವಿಷ್ಣುವನ್ನು ಪೂಜಿಸಲಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಮಾರ್ಗಶಿರ ಮಾಸವನ್ನು ತನ್ನದೇ ರೂಪವೆಂದು ವಿವರಿಸಿದ್ದಾರೆ. ಹಾಗಾಗಿ ಮಾರ್ಗಶಿರ ಮಾಸ ಶ್ರೀಕೃಷ್ಣ ಪರಮಾತ್ಮರ ನೆಚ್ಚಿನ ತಿಂಗಳಾಗಿದೆ. ಶ್ರೀಕೃಷ್ಣ ಪರಮಾತ್ಮರು ಮಹಾವಿಷ್ಣುವಿನ ಅವತಾರವಾದ್ದರಿಂದ ಮಾರ್ಗಶಿರ ಮಾಸದಲ್ಲಿ ಮಹಾವಿಷ್ಣು ಪೂಜೆಯೂ ಸಹ ಬಹಳ ಶ್ರೇಷ್ಠ. ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮರನ್ನು ಪೂಜಿಸುವವರು ಎಲ್ಲ ಸಂತೋಷವನ್ನು ಹೊಂದುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರಿಗೆ ತುಳಸಿ ದಳ ಅತಿ ಇಷ್ಟ. ಹಾಗಾಗಿ ಜೀವನದಲ್ಲಿ ಶುಭ ಫಲಗಳನ್ನು ಗಳಿಸಿಕೊಳ್ಳಲು ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮರಿಗೆ ತುಳಸಿ ದಳವನ್ನು ಅರ್ಪಿಸಿ ತುಪ್ಪದ ದೀಪವನ್ನು ಬೆಳಗಬೇಕು. ಬೇಡವಾದ ವಿಷಯಗಳಲ್ಲಿ ಸುಮ್ಮನೆ ಕಾಲಹರಣವನ್ನು ಮಾಡುವುದಕ್ಕಿಂತ ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಭಜನೆ ಹಾಗೂ ಕೀರ್ತನೆಗಳನ್ನು ಮಾಡುತ್ತಾ ಬಂದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ.
ಲಕ್ಷ್ಮೀ ಪೂಜೆ. ಮಾರ್ಗಶಿರ ಮಾಸ ಮಹಾವಿಷ್ಣುವಿನಂತೆ ಮಹಾಲಕ್ಷ್ಮಿಗೂ ಸಹ ಬಹಳ ಪ್ರಿಯವಾಗಿದೆ. ಅದರಲ್ಲಿಯೂ ಮಾರ್ಗಶಿರ ಮಾಸದಲ್ಲಿ ಗುರುವಾರಗಳು ಬಹಳ ವಿಶೇಷವಾಗಿರುತ್ತವೆ. ಮಾರ್ಗಶಿರ ಮಾಸದ ಗುರುವಾರಗಳಂದು ಮಾರ್ಗಶಿರ ಲಕ್ಷ್ಮೀ ವ್ರತವನ್ನು ಆಚರಿಸುವುದರಿಂದ ದಾರಿದ್ರ್ಯ ನಿವಾರಣೆಯಾಗುತ್ತದೆ ಎಂದು ಸ್ವತಃ ನಾರದ ಮಹರ್ಷಿಗಳೇ ತಿಳಿಸಿದ್ದಾರೆ. ಗೀತಾ ಪಠಣ. ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದ ಮಾಸವಾದ್ದರಿಂದ ಶ್ರೀಕೃಷ್ಣ ಪರಮಾತ್ಮರ ಕೃಪೆಗೆ ಪಾತ್ರರಾಗಲು ಮಾರ್ಗಶಿರ ಮಾಸದಾದ್ಯಂತ ಭಗವದ್ಗೀತೆಯನ್ನು ಪಠಣ ಮಾಡಬೇಕು. ಗೋವಿನ ಸೇವೆ. ಮಾರ್ಗಶಿರ ಮಾಸ ಶ್ರೀಕೃಷ್ಣ ಪರಮಾತ್ಮರಿಗೆ ಪ್ರಿಯವಾದಂತಹ ಮಾಸ. ಶ್ರೀಕೃಷ್ಣ ಪರಮಾತ್ಮರು ಸ್ವತಃ ಗೋಪಾಲಕರಾಗಿದ್ದು ಗೋವಿನ ಸೇವೆಯನ್ನು ಮಾಡುತ್ತಿದ್ದರು. ಹೀಗಾಗಿ ಮಾರ್ಗಶಿರ ಮಾಸದಲ್ಲಿ ಗೋವಿನ ಸೇವೆ, ಗೋಗ್ರಾಸವನ್ನು ನೀಡುವುದು ಮತ್ತು ಗೋದಾನವನ್ನು ಮಾಡುವುದರಿಂದ ಶ್ರೀಕೃಷ್ಣ ಪರಮಾತ್ಮರ ಕೃಪೆಗೆ ಪಾತ್ರರಾಗಬಹುದು. ಶಂಖಪೂಜೆ. ಮಾರ್ಗಶಿರ ಮಾಸದಲ್ಲಿ ಶಂಖ ಪೂಜೆಗೆ ವಿಶೇಷ ಮಹತ್ವವಿದೆ. ಈ ಸಮಯದಲ್ಲಿ ಸಾಮಾನ್ಯ ಶಂಖವನ್ನು ಸಹ ಶ್ರೀಕೃಷ್ಣ ಪರಮಾತ್ಮರ ಪಾಂಚಜನ್ಯ ಶಂಖಕ್ಕೆ ಸಮಾನ ಎಂದು ಪರಿಗಣನೆ ಮಾಡಿ ಪೂಜೆಯನ್ನು ಮಾಡಿದರೆ ಎಲ್ಲ ಅಪೇಕ್ಷಿತ ಫಲಗಳನ್ನು ಸಹ ಪಡೆದುಕೊಳ್ಳಬಹುದು. ಶಂಖದಲ್ಲಿ ಗಂಗಾಜಲವನ್ನು ಹಾಕಿ ಅದನ್ನು ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಿದರೆ ಮನೆಯಲ್ಲಿನ ತೊಂದರೆಗಳು ದೂರವಾಗಿ ಸಂತೋಷ ಲಭಿಸುತ್ತದೆ. ಒಂದು ಹೊತ್ತು ಉಪವಾಸ ಮತ್ತು ದಾನ. ಮಹಾಭಾರತದ ಅಧ್ಯಾಯವೊಂದರಲ್ಲಿ ಮಾರ್ಗಶಿರ ಮಾಸದಲ್ಲಿ ವ್ಯಕ್ತಿಯು ಒಂದು ಹೊತ್ತಾದರೂ ಉಪವಾಸವನ್ನು ಮಾಡುವಂತೆ ಉಲ್ಲೇಖಿಸಲಾಗಿದೆ. ಈ ಮಾಸದಲ್ಲಿ ಉಪವಾಸವನ್ನು ಮಾಡುವುದರಿಂದ ವ್ಯಕ್ತಿಯು ಆರೋಗ್ಯವಂತ ಮತ್ತು ಸದೃಢನಾಗುತ್ತಾನೆ ಎಂಬ ಪ್ರತೀತಿ ಇದೆ. ಧನಧಾನ್ಯವುಳ್ಳವರು ಈ ಮಾಸದಲ್ಲಿ ಗೋದಾನ, ಬೆಳ್ಳಿದಾನ, ಜಲದಾನ, ವಸ್ತ್ರದಾನ, ಅನ್ನದಾನ, ಭೂದಾನ ಮುಂತಾದ ಯೋಗ್ಯವಾದ ದಾನ ಕಾರ್ಯಗಳನ್ನು ಮಾಡಬೇಕು ಎಂದು ಮಾರ್ಗಶಿರ ಮಾಸ ಮಹಾತ್ಮೆಯಲ್ಲಿ ಉಲ್ಲೇಖಿಸಲಾಗಿದೆ. ಮಾರ್ಗಶಿರ ಮಾಸದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.